ರೀ ಅದನ್ನ ಬಿಟ್ಬಿಡ್ರಿ ಈಗ.
ನಾನೇ ಲೋ ಮೇರೆ ನೀನೇ ಹಿಡ್ಕೊಂಡ್ ಕೂತಿ ಬಿಟ್ಬಿಡ.
ನಾನು ಹೇಳ್ತೀನಿ, ಬಿಟ್ಬಿಡ್ತೇನಿ.
ನಾನು ಅವ್ರಿಗೆ ಸಂಕ್ಷಿಪ್ತ ಉತ್ತರ ಕೊಡ್ಬೇಕಂತ ಮಾಡೀನಿ, ನೀ ದಳಗಿನ ಡೀಪ್ ಹೋಗ್ಬಿಟ್ಟೆವು.
ನಿಜವಾಗ್ಲೂ ನಂಗೆ ಭಾಳ ಹರ್ಟ್ ಆತದ. ಯಾರನ ಒಬ್ರು ಏನಾರ ಕಮೆಂಟ್ ಮಾಡ್ಬೇಕಂದ್ರ ಹತ್ತು ಸಲ ವಿಚಾರ ಮಾಡಿ ಕಮೆಂಟ್ ಮಾಡ್ರಿ, ಹೇಳ್ತೀನಿ. ಮಾಡಕ್ ಆಗ್ಲಿಕ್ಕಂದ್ರೂ ಬಿಟ್ಬಿಡ್ರಿ, ಕಮೆಂಟ್ ಮಾಡ್ಲಿಕ್ಕೆ ಪರವಾಗಿಲ್ಲ.
ಏನ್ ಬಿಡು,
ನಾ ಏನು ಇರ್ಲಿ.
ಇಲ್ಲ ಈ ಕೇಳಿ ಕೇಳಿ, ಕೂಲ್ ಕೂಲ್ ಕೂಲ್.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Arjusharu Vlogs. ಹೆಂಗದ್ದೀರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರ ಅನ್ಕೊಂಡೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡತ್ತೇನೆ ನೋಡ್ರಿ. ಇವತ್ತಿನ ವಿಡಿಯೋ ಏನಂತ ಹೇಳಿ ಆಲ್ರೆಡಿ ನಿಮಗೆ ಗೊತ್ತಾಗಿರ್ತೈತಿ. ಏನಪ್ಪ ಅಂದ್ರೆ ತಮ್ಮನೇಲಿ ನೋಡಿರ್ತೀರಿ ನೀವು, ನಾ ಏನು ಹೇಳೋ ಅವಶ್ಯಕತೆ ಅಂತೂ ಇಲ್ಲ. ಇಷ್ಟು ದಿನ ಬರೇ ದಿನ ದಿನ ಉಪ್ಪಿಟ್ಟು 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 ಎಲ್ಲಾರ ವಿಡಿಯೋ ಗಿಡಿಯೋ ಮಾಡಿ ಏನಾರ ಉಪ್ಪಿಟ್ಟು ಮಾಡತ್ತೇನ, ಉಪ್ಪಿಟ್ಟು ಮಾಡಿ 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 ನಾನು ಏನು ಯಾಕಡ್ರ ಕಳಿಸ್ಬೇಕಂತ ಮಾಡಿ ಅನ್ನೋ ಥರ ನೋಡಿ ನೋಡಿ ಬೇಸರ ಆಗೈತೆ ಅವ್ರಿಗೆ. ಒಂದಿನ ಉಪ್ಪಿಟ್ಟ, ಒಂದಿನ ಅವಲಕ್ಕಿ, ಚುರುಮುರಿ, ಸೂಸ್ಲ, ದಿನ ಒಂದೊಂದು ಮಾಡ್ತಿರ್ತೀವಿ. ಇವತ್ತು ಹಂಗೆ ಸ್ವಲ್ಪ ಏನಾರ ಸ್ಪೆಷಲ್ ಇರಲಿ ಅಂತ ಹೇಳಿ ಆಲೂ ಪರೋಟ ಮಾಡತ್ತಿದ್ದೆ ರೀ. ಆಲೂ ಪರೋಟ ಮಾಡ್ಕೊತಾನೆ ಹಂಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿ ವಿಡಿಯೋನು ಮಾಡತ್ತೀನಿ. ನಾನು ಹಿಡ್ ಕ್ಯಾಮ್ರಾ ಹಿಡ್ಕೊಂಡ ವಿಡಿಯೋ ಮಾಡತ್ತೀನಿ ಅಂತ ಹೇಳಿ ಸಾಹೇಬ್ರ ಕ್ಯಾಮ್ರಾ ಸಾರಿ ಕ್ಯಾಮ್ರಾ ಅಂತೀನಿ ನೋಡಿ, ಮೊಬೈಲ್ನ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ವಿಡಿಯೋನ ಮಾಡತ್ತೇನೆ ರೀ. ಯಾರ್ಯಾರ ಇನ್ನೂ ಹೊಸ್ದಾಗಿ ನೋಡತ್ತೀರಿ ನಮ್ಮ ವಿಡಿಯೋನ, ನಮ್ಮ ಚಾನಲ್ನ Subscribe ಮಾಡ್ಕೊಂಡ ನೋಡಿರಿ. Subscribe ಮಾಡಿದ್ರಿ ಅಂದ್ರೆ ನಾವು ಹಂಗೆ ವಿಡಿಯೋ ಯಾವ್ಯಾವ ಯಾವಾಗ ಹಾಕ್ತಿರ್ತೀವಿ ಅವಾಗೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ Subscribe ಮಾಡ್ಕೊರಿ. ವಿಡಿಯೋ ಇಷ್ಟ ಆದ್ರೆ Like ಮಾಡಿರಿ, ಕಮೆಂಟ್ ಮಾಡಿರಿ. ಹೆಂಗಾಗೈತಿ ಆಲೂ ಪರೋಟ ಅಂತ ಹೇಳಿ ಕೂಡ ಕಮೆಂಟ್ ಮಾಡಿರಿ. ನೀವು ಇವತ್ತೇನು ನಾಷ್ಟಾಕ್ ಮಾಡೀರಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ಯಾಕಂದ್ರೆ ನನಗೆ ಗೊತ್ತು ಎಲ್ಲರೂ ದಿನ ಒಂದೊಂದು ಸ್ಪೆಷಲ್ ಮಾಡ್ತಿರ್ತಾರೆ ಅಂತ ಹೇಳಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಏನು ಜಾಸ್ತಿ ಬೆಳಿಗ್ಗೆ ಉಪ್ಪಿಟ್ಟ ಅವಲಕ್ಕಿ ಬಿಟ್ರೆ ರೊಟ್ಟಿ ಅದು ಮಾಡ್ತಿರ್ತಾರೆ ರೀ. ಯಾವಾಗಾರ ಸಂಡೇ ಹಿಂಗೆ ಇದು ಮಾಡ್ತಾರೆ ಸ್ಪೆಷಲ. ನಾನು ಇವತ್ತು ಆಲೂ ಪರೋಟ ಮಾಡತ್ತೀನಿ, ಬರ್ರಿ ಇನ್ನು ಹೋಗುನು. ನೋಡ್ರಿ ಇಲ್ಲಿ ಎಲ್ಲ ಪೂಜೆ ಅದು ಮುಗಿಸಿ ಪೂಜೆ ಅದು ಮುಗಿಸಿ ಎಲ್ಲ ನಾಷ್ಟಾಕ್ಕೆ ರೆಡಿ ಮಾಡಿ ಇಟ್ಕೊಂಡೆ ನೋಡ್ರಿ. ಎಷ್ಟು ಚಂದಾಗೈತೆ ಪೂಜೆ ಇವತ್ತು. ನೀನೇ ಸಾಹೇಬ್ರು ಹೂವು ತೊಗೊಂಬಂದಿರು. ಹಂಗಾಗಿ ಎಲ್ಲ ಪೂಜೆ ಮುಗಿಸಿ ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಮಾಡತ್ತೇನೆ ರೀ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ, ಇನ್ನೂ ಬಂದೇ ಇಲ್ಲ. ಅದಕ್ಕೆ ಹಂಗೆ ಸುಮ್ಮ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನಾನು ವಿಡಿಯೋ ಮಾಡ್ಕೊತ ರೆಡಿ ಮಾಡತ್ತೇನೆ ನೋಡ್ರಿ. ಹಿಟ್ಟು ನಾದಿ ಇಟ್ಕೊಂಡಿನಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಬೇಕು ಅಂತ ಮಾಡತ್ತೇನೆ ರೀ. ಅವ್ರು ಬಂದ ತಕ್ಷಣ ಬಿಸಿ ಬಿಸಿ ಮಾಡ್ಕೊಡ್ಬೇಕಂತ ಇನ್ನೂ ಕಲಸಿಲ್ಲ. ಯಾಕಂದ್ರೆ ಕಲಸಿಟ್ರೆ ಇದೇನಾಗುತ್ತೆ ರೀ, ಬಟಾಟಿ ಇದಾಗ್ಬಿಡ್ತೈತಿ, ಮೆತ್ತಗಾಗ್ಬಿಡ್ತೈತಿ. ಜಾಸ್ತಿ ಅಳಕಾತಂದ್ರೆ ಮಾಡಕ್ಕೆ ಬರಂಗಿಲ್ಲ ರೀ. ಹಾಗಾಗಿ ಎಲ್ಲ ರೆಡಿ ಅಷ್ಟು ಇಟ್ಕೊಂಡೇನಿ. ಏನೇನು ಹಾಕೋತೀನಿ ಅಂತ ಹೇಳಿ ಒಂದ್ಸಲ ನಿಮಗೆ ತೋರಿಸ್ತೀನಿ. ಬಟಾಟಿ ಕುದಿಸಿಟ್ಕೊಂಡು ಸೊಪ್ಪು ಎಲ್ಲ ಸುಲ್ದು ಇಟ್ಕೊಂಡಿನಿ ನೋಡ್ರಿ. ಹಸಿ ಮೆಣ್ಸಿಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಮತ್ತು ಹಿಟ್ಟನ್ನು ನಾದಿ ಇಟ್ಕೊಂಡೀನಿ ರೀ. ಗೋಧಿ ಹಿಟ್ಟ ಚಪಾತಿ ಹೆಂಗೆ ಮಾಡ್ತೀವಿ ಅಷ್ಟು ಹದಕ್ಕಿದ್ರೆ ಸಾಕ್ರಿ ಗೋಧಿ ಹಿಟ್ಟ. ಇದಕ್ಕೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪೌಡ್ರ, ಒಂದು ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಕಲಸ್ಕುವಾಗೆಲ್ಲ ರೆಡಿ ಮಾಡುವಾಗ ಮತ್ತೆ ವಿಡಿಯೋ ಹಿಡಿತೇನೆ ರೀ ನಿಮಗೆ. ಹಾಂ ರೀ, ಬಂದ್ರು ಅನ್ಸುತ್ರಿ ಅವರು, ಕರೆಕ್ಟ್ ಟೈಮಿಗೆ ಬಂದರು, ಚಲೋ ಆಯಿತು. ವಿಡಿಯೋ ಮಾಡ್ಕೊತನ ಹಂಗೆ ನಾಷ್ಟ ಮಾಡಿ ಕೊಟ್ಬಿಡ್ತೀನಿ ಅವ್ರಿಗೆ, ಪಾಪ ಬಿಸಿ ಬಿಸಿ ತಿನ್ಲಿ.
ಹಾಯ್,
ಹಾಯ್ ರೀ.
ಏನ್ ಮಾಡತ್ತೆ? ಇನ್ನ ಮಾಡಿಲ್ಲ?
ಏ ನೀವು ಬರೋಣ ಬಿಸಿದು ಮಾಡ್ಕೊಡ್ಬೇಕಂತ ಎಲ್ಲ ರೆಡಿ ಇಟ್ಕೊಂಡು ಕುಂತೇನೆ.
ಫೋನ್ ಇಟ್ಟೇನು ಇಟ್ಟೇನು ಚಾಲು ಮಾಡಿಯಾ?
ಹಾಂ
ಏ ಮಾಡುವ ಮಾರ, ಹೊಸ ಆಯ್ತು ನಾನು ಮಾಡಿ ಪಟ ಪಟ ಮಾಡು.
ಆಯ್ತು ಆಯ್ತು, ಸದ್ಯಕ್ಕೆ ಮಾಡ್ತೀನಿ ಸಾಂಬಾರು.
ಪಟ್ನ ಮಾಡ.
ಹಾಂ ರೀ.
ಏನು ಮಾಡ್ತೀನಿ ಪಟ ಪಟ.
ಬರ್ರಿ, ಈಗ ಸಾಯ್ಬ್ರಿಗೊಂದು ಮೈಕ್ ಕೊಡ್ತೀನಿ ರೀ. ಈಗ ಮೈಕ್ ಹಾಕೋರಿ ನೀವೊಂದು ಮೈಕ್. ಎಲ್ಲೋ ಏನ ತಿನ್ನಕ್ಕೆ ಹೋದ್ರಲ್ಲ, ಏನು ತಿನ್ನಕ್ಕೆ ಹೋದ್ರಿ? ಏನು ತಿನ್ನಾಕತ್ತೀರಿ ನೋಡ್ರಿ ಇಲ್ಲಿ ಹೊಟ್ಟೆ ಹಸ್ತೈತಂತ ಪಾಪ. ನಾನು ಲೇಟ್ ಮಾ ಬಂದಿಂದ ಮಾಡ್ಬೇಕಂತ ಕುಂತೇನಿ. ಚಾಲೂ ಮಾಡ್ಯಾರ ನೋಡ್ರಿ ಸಣ್ಣಗ ಸ್ನ್ಯಾಕ್ಸ್.
ಹೊಟ್ಟೆ ಹಸ್ದ ಮೂಕರಾಗಿತ್ತು ನಾವು ಟೈಮ್ ಮಾತಾಡ.
ಮೂಕ್ರಾಗ್ಬೇಡ್ರಿ, ಮಾತಾಡ್ರಿ.
ಏನ್ ಬೇಕು ಈಗ ನನಗೆ?
ಏನಿಲ್ಲ, ಇದನ್ನ ಹಾಕೋರಿ,
ತಿತ್ತೇನೆ
ಬೇಡ ನಂಗೆ ನಾನು ನಾಷ್ಟ ಮಾಡ್ತೀನಿ.
ಬರ್ರಿ. ಲೊಟ್ಟೆ ಏನದ?
ಹಾಂ, ಲೊಟ್ಟೆ ಟೀ.
ಲೊಟ್ಟೆ ಚೌಕೋಪಿ ಎತ್ತಿನ ಬರ್ರಿ. ಮಾಡಿ ಮಾಡಿ ಹೋಗಿ, ನೀ ಹೋಗು, ಪಟ ಪಟ ಹೋಗು.
ಹಾಂ ತಗೋರಿ ಇದನ್ನ, ಕ್ಯಾಮ್ರಾ ಇದನ್ನ ಮಾಡ್ರಿ. ತಿನ್ರಿ ತಿನ್ರಿ, ಸಾಕಷ್ಟು ತಿನ್ರಿ ತಿನ್ರಿ.
ಹ್ಮ್ ಬಾರಿ ಐತ್ ನೋಡಿ. ಹ್ಮ್ ಬಾರಿ ಐತಿ.
ಹಾಂ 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 ತಿನ್ಸ.
ಸ್ವಲ್ಪ ತಿಳ್ಕೊ. ಏ ಏ
ಹಾಂ ಹ್ಞೂ
ಹ್ಮ್
ಬರ್ರಿ, ಸಾಕು ಬರ್ರಿ. ಏನದ
ಬೈದ ಅನ್ಸುತ್ತೆ, ಬಿತ್ತದು.
ಹೆಚ್ಚಿ ಬೈದಿಲ್ಲ ಮರ.
ತಾ ತಾ ತಾ.
ಸ
ಏನೀಗ?
ಒಂದು ಸ್ವಲ್ಪ ಹಿಡಿ ಬಾ, ವಿಡಿಯೋ ಮಾಡೀನಿ ಅರ್ಧಂಬರ್ಧ. ಇದು ಇನ್ನೊಂದು ಸ್ವಲ್ಪ ಹಿಡಿದು ಬಿಡ್ ಬರ್ರಿ.
ಏನು?
ಹ್ಞೂ
ಸ್ವಲ್ಪ ಪಟ ಪಟ ಮಾಡ್ತೀವಿ.
ಹಾಂ ಆಯ್ತು,
ಅಂದಾಜು ಎಷ್ಟು ಟೈಮ್ ಬೇಕಾಗುತ್ತೆ?
ಇನ್ನೊಂದು ಐದು ನಿಮಿಷ ಅಷ್ಟ.
ಮಾತಿನ ಮೊದಲು ಉಪ್ಪದು ಜಾಸ್ತಿ ಹಾಕೈತಿ ಮತ್ತೆ.
ಏ ಇಲ್ಲ ರೀ, ಈಗಂತ್ರ ಇಷ್ಟು ಹಾಕಿನ.
ಯಾಕೋ ತಪ್ಪಾಗಿಲ್ಲ, ಯಾಕೋ ತಪ್ಪಾಗಿಲ್ಲ.
ಹಾಂ ಯಾಕಿಲ್ಲ ಅಂದ್ರೆ ನೀ ಒಳ್ಳೆ ಬರೋಣ ದಿನ ನೆಗಡಿ ಸರ್ದಿಲ್ಲ ದಿನ, ಅದಕ್ಕೆ ಧ್ವನಿ ಹಂಗೆ ಕೇಳತೈತೆ ಸ್ವಲ್ಪ ಲೈಟಾಗಿ.
ನೆಗಡಿ ಏನ ಸರಿದಿಲ್ಲ ನಿಂದ? ಹಾ,
ದನಿ ಅದಕ್ಕೆ ಹಂಗೆ ಕೇಳತೈತದ, ಅಷ್ಟು ಕ್ಲಿಯರ್ ಆಗಿ ಇದಾಗಿಲ್ಲ. ಏನು ಆಗಾಕತ್ತೇನು ನೋಡ್ರಿ.
ಡೈಲಿ ಅವನು ನಮ್ಮ ನಾಷ್ಟ ಲೇಟ್ ಆಗತ್ತೆ ನೋಡಿ ಮರೆ.
ನೀವು ಬರೋದ ಲೇಟ್ ಆಗಿ ಬರ್ತೀರಿ.
ನಾನೆಲ್ಲ ಭಾಳ ಟ್ರೈ ಮಾಡ್ತೀನಿ ಜಲ್ದಿ ಬರ್ಬೇಕಂತೇಳಿ, ಆಗಲ್ಲ.
ಹ್ಞೂ
ನಾ ಒಬ್ರು ಯಾರು ಸಿಸ್ಟರ್ ಒಂದು ಕಾಮೆಂಟ್ ಹಾಕಿದ್ರು, ಅವ್ರೊಬ್ಬರೇ ರಿಪ್ಲೈ ಕೊಡ್ತೇನೆ.
ಹಾಂ
ಬಾಕಿ ಭಾಳ ಜನ ಕಾಮೆಂಟ್ ಹಾಕಿರಿ, ಅವ್ರಿಗೆ ಅವ್ರಿಗೆ ಅಂತೇಳಿ ಒಂದು ವಿಡಿಯೋ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಾಮೆಂಟಿಗೆ ನಮ್ಮ ರಿಪ್ಲೈ ಅಂತೇಳಿ. ಅವರ ಸಿಸ್ಟರ್ ಒಂದು ಕಾಮೆಂಟಿಗೆ ರಿಪ್ಲೈ ಕೊಡ್ಬೇಕಂತೀನಿ ನಾನು. ಏನಪ್ಪ ಅಂತಂದ್ರೆ
ಒಂದ ಸೆಕೆಂಡ್ ಒಂದ ಸೆಕೆಂಡ್. ಇದಕ್ಕೆ ಏನು ಹಾಕಿನಿ ಹೇಳ್ಬಿಡ್ತೀನಿ ನಾನು, ಯಾಕಂದ್ರೆ ಅಕ್ಕ ಹಂಗೆ ಸುಮ್ಮ ಹಾಕಕತ್ತಾಳಲ್ಲ ಅನ್ನೋದು ಬೇಡ.
ಹೇಳ. ಹ್ಞೂ
ನೋಡ್ರಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋರಿ. ಯಾಕಂದ್ರೆ ಒಬ್ರು ಮನ್ಯಾಗ ಬಿ ಪಿ ಪೇಷಂಟ್ ಅದು ಇರ್ತಾರೆ, ಒಬ್ರು ಕಡಿಮೆ ತಿಂತಾರೆ, ಒಬ್ಬೊಬ್ರು ಏನೋ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ತಿಂತಾರೆ. ಉಪ್ಪು ಹಾಕೊಂಡೀನಿ ರೀ, ಅರ್ಶಿನ ಪುಡಿ ಹಾಕೀನಿ, ಖಾರದ ಪುಡಿ ಹಾಕೀನಿ.
ಏ ಎಲ್ಲಿ ಓಡ ಹೊಂಟೇನು?
ನಿಧಾನವಾಗಿ ಹೇಳು.
ಉಪ್ಪು ಹಾಕೀನ್ಯಾ, ಅರ್ಶಿನ ಪುಡಿ ಹಾಕೊಂಡಿನಿ. ಎಷ್ಟು ಒಂದು ಸ್ವಲ್ಪ, ಒಂದು ಅರ್ಧ ಟೇಬಲ್ ಸ್ಪೂನ್ಕಿಂತ ಕಡಿಮೆ, ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ ಏನು ಖಾರ ಹಾಕೀನಿ ರೀ, ಒಂದು ಟೇಬಲ್ ಸ್ಪೂನ ಧನಿಯಾ ಪೌಡ್ರ್ ಹಾಕೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ನೋಡಿರಿ, ಸಣ್ಣಗೆ ಹೆಚ್ಚಿ.
ಭಾಳ ಹಾಕ್ಬೇಡ, ಸಾಕಷ್ಟೇ ಸಾಕು, ಹಾಕ್ಬೇಡ.
ಇಲ್ಲ ಖಾರ ಆಗಂಗಿಲ್ಲ ನಮ್ಮ ಮನ್ಯಾಗ ಇವರು ಖಾರ ತಿನ್ನಂಗಿಲ್ಲ ರೀ ಜಾಸ್ತಿ, ಹಂಗಾಗಿ ಸ್ವಲ್ಪ ಹಾಕ್ತೀನಿ.
ಹಾಂ, ಹೆಲ್ತ್ ಒಳ್ಳೇದಲ್ಲ. ಹಾಂ
ಹಾಂ, ಕೊತ್ತಂಬರಿ ಹಾಕಾಕತ್ತೇನೆ ರೀ. ಸಣ್ಣಗೆ ಉಳ್ಳಾಗಡ್ಡಿ ನಾನು ದೊಡ್ಡದಿತ್ತು ಒಂದು ಹೆಚ್ಚಿಟ್ಕೊಂಡೀನಿ ರೀ, ಸಣ್ಣ ಇದ್ದು ಅಂದ್ರೆ ಎರಡು ಹೆಚ್ಚಿಟ್ಕೋರಿ. ಎಲ್ಲ ಹಾಕಿ ಕಲಸ್ಕೊತೀನಿ. ಇವಾಗ ನೀವು ಕಂಟಿನ್ಯೂ ಮಾತಾಡ್ರಿ.
ಆ ಸಿಸ್ಟರ್ಗೆ ಕಾಮೆಂಟಿಗೆ ರಿಪ್ಲೈ ಕೊಡ್ಬೇಕಂತ ಸಿಸ್ಟರ್ ಹೆಸರು I think ನೆನಪಿಲ್ಲ ನನಗೆ.
ನಂಗೆ ನೆನಪೈತಿ, ಯಶೋಧ ಅಂತೇನೋ ಐತೆ ಅವ್ರ ಹೆಸರ.
ಬಟ್ ಏನು ಏ ಅಲ್ಲಲ್ಲ, ಯಶೋಧ ಅನ್ನೋರು ಅವ್ರು ಬೇರೆ.
ಹಾಂ,
ಇವರು ಒಬ್ಬರು ಸಿಸ್ಟರ್ ಏನಪ್ಪ, ನಾನು ಆ ಕಾಮೆಂಟಿಗೆ ಹೇಳ್ತಿದ್ದೆ, ಇನ್ನೊಂದು ಕಾಮೆಂಟಿಗೆ ಸಾರಿ ಅದಕ್ಕೆ ಹೇಳ್ತೀನಿ ಬಿಡು.
ಅದಕ್ಕೆ ಹೇಳಪ್ಪ.
ಯಶೋಧ ಸಿಸ್ಟರ್ಗೆ ಹೇಳ್ತೀನಿ ನಾನು. ಸಿಸ್ಟರ್ ಒಂದು ಕಾಮೆಂಟ್ ಹಾಕಿದ್ರಿ, ಏನದ ಅಮ್ಮವ್ರ ಗಂಡ ಮಿಲ್ಟ್ರಿ ಗಂಡ ಅಮ್ಮವ್ರ ಗಂಡ ಅಂತ ಒಂದು ಕಾಮೆಂಟ್ ಹಾಕಿದ್ರಿ.
ಹ್ಞೂ,
ಸಿಸ್ಟರ ನಿಮ್ಗೆ ಯಾವ ಆ್ಯಂಗಲ್ದಾಗ ನಾನು ನಿಮ್ಗೆ ಅಮ್ಮವ್ರ ಗಂಡ ಅಂತ ಕಾಣತ್ತೀನಿ ನನಗೆ ಗೊತ್ತಿಲ್ಲ.
ಇಲ್ಲ, ಮೇ ಬಿ ಅವ್ರ ಹಸ್ಬೆಂಡನ್ನು ಅಮ್ಮವ್ರ ಗಂಡ ಇರ್ಬೇಕು, ಅದಕ್ಕೆ ಹಂಗೆ ಕಮೆಂಟ್ ಹಾಕ್ಯಾರ ಅವ್ರು.
ಏ ಇಲ್ಲ ಇಲ್ಲ, ಕಮೆಂಟ್ ಹಾಕಿದವ್ರಿಗೆ ನಾವೇನು ಅನು
ಏ ನಂಗೆ ಇಷ್ಟು ಸಿಟ್ಟು ಬಂದೈತೆ ಹೇಳ್ಬೇಕಂದ್ರೆ ನಿಜವಾಗ್ಲೂ ನಂದು ಸಿಟ್ಟು ಇನ್ನೂ, ಯಾಕಂದ್ರೆ ನಾವು ಯಾವಾಗಲೂ ಕಾಮಿಡಿಯಾಗಿ ವಿಡಿಯೋ ಮಾಡ್ಕೊತ ಇರ್ತೀವಿ ಅಂತ ಹೇಳ್ಕೇಶಿ ಇವ್ರು ಏನೇನ್ರ ಏನೇನ್ರ ಕಮೆಂಟ್ ಹಾಕ್ಬೋದು.
ಏಯ್
ಒಬ್ಬ ಮನುಷ್ಯ ಉಪಕಾರ ತಿಂತಾನಂದ್ರೆ ಎಲ್ಲರಿಗೂ ಸಿಟ್ಟು ಇರೋದ. ನನಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂದೈತಿ.
ಏ ಸಮಾಧಾನ ಆಗಿನಿ ಸಮಾಧಾನ ಆಗಿನಿ.
ಇಲ್ಲ, ಅಮ್ಮವ್ರ ಗಂಡ ಅಂತ ನಿನಗೆ ಬೇಜಾರಿಲ್ಲ, ನನಗೆ ಬೇಜಾರಾಗೈತಿ.
ಇಲ್ಲ ಅವ್ರು ಅಂದದಕ್ಕೆ ನಾನೇನು ಬೇಜಾರಿಲ್ಲ.
ಅಮ್ಮವ್ರ ಗಂಡ ಅನ್ನಕ ಅಕ್ಕ ಅಕ್ಕನ ಇರ್ಬೋದು ನನಗೆ ಅನ್ಸಿದ ಮಟ್ಟಿಗೆ. ಅಕ್ಕ ಅಮ್ಮವ್ರ ಗಂಡ ಅನ್ನಕ ಅವ್ರ ಅವರಲ್ಲಿ ನೀ ಏನು ನೋಡಿ ಹೇಳು? ಏನ್ ನಿಮ್ಮ ಮನೆಗೆ ಬಂದಿದ್ರ, ಏನ್ ನಿಮ್ಮ ಆಸ್ತಿ ಗೀಸ್ತಿ ಕೇಳಿದ್ವೆ, ಏನ್ ನಾನು ಏನಾರ ನಿಮ್ಮ ಮನೆಗೆ ಬೇರೆ ಎದಕ್ಕಾರ ಕಳ್ಸಿದ್ನು?
ಏಯ್ ಹಂಗೆ
ಹಂಗಲ್ಲ, ಆಸ್ತಿ ಗೀಸ್ತಿ ಇಸ್ಕೊಂಬಾ ನಿಮ್ಮ ತಂಗಿ ಕಡೆ ಹಂಗೆ ಹಿಂಗೆ ಅಂತ ಏನ್ರ ಕಳ್ಸಿದ್ ನಾನು?
ಇಲ್ಲ ಬಿಡು ಸಿಸ್ಟ್,
ಇಲ್ಲಲ್ಲ. ಅಮ್ಮವ್ರ ಅಂದ್ರೆ ನನ್ನ ಮಾತು ಕೇಳಿ ನಿಮ್ಮ ಅಣ್ಣ ಏನ್ರ ನಿಮ್ಮ ಮನೆಗೆ ಬಂದಿದ್ ನಾನು? ಇಲ್ಲಲ್ಲ. ಅಮ್ಮವ್ರ ಗಂಡ ಅಂತ ಹೆಂಗೆ ಅಂದಿವ ನೀನು? ಏನು ನಾವು ವಿಡಿಯೋ ಮಾಡಿ ನೋ ಇಷ್ಟ ಇತ್ತು ವಿಡಿಯೋ ನೋಡು, ಇಲ್ಲ ತಂದ್ರ ಅನ್ಸಬ್ಸ್ಕ್ರೈಬ್ ಮಾಡು, ವಿಡಿಯೋ ನೋಡೋದು ಬಿಡು, ನಮಗೇನು ತೊಂದರೆ ಇಲ್ಲ.
ಇರಲಿ ಈಗ ಸಮಾಧಾನ, ಕೂಲ್ ಕೂಲ್
ಯಾ ನನ್ನಂತವ ರಗಡ್ ವಿಡಿಯೋ ಭಾಳ ಜನ ನನ್ನಂಗೆ ವಿಡಿಯೋ ಮಾಡ್ತಾರ. ವಿಡಿಯೋ ಹೆಂಗೈತಿ ಏನೈತಿ ಅದನ್ನಷ್ಟು ಇಷ್ಟ ಆತಂದ್ರ ಕಮೆಂಟ್ ಅಲ್ಲ ಕಮೆಂಟ್ ಮಾಡ್ಬೇಕು, ಇಲ್ಲ ತಂದ್ರ ವಿಡಿಯೋ ನೋಡೋದು ಬಿಡ್ಬೇಕು. ಪಾಪ ಎಷ್ಟೋ ಜನ ಹಿಂಗೆ ಕಮೆಂಟ್ ಈ ಥರ ಕಮೆಂಟ್ ಮಾಡೋದಕ್ಕನ ಭಾಳ ಜನ ನಮ್ದ್ರ ಕನ್ನಡದ ಕನ್ನಡದ ಹುಡುಗ್ಯಾರ ಮುಂದೆ ಏನೋ ಒಂದು ಮಾಡ್ಬೇಕಂದ್ರು ಏ ಬ್ಯಾಡ್ ಕಮೆಂಟ್ ಬರ್ತಾವಪ್ಪ ಹಿಂಗೆ ಹಂಗೆ ಏನ್ರ ಅಂತಾರಪ್ಪ ಅಂತ ಅವ್ರ ಮುಂದುವರ್ಯಾಕನ ಆಗಂಗಿಲ್ಲ. ಯಾವ್ದಾರ ನೀನು ಒಬ್ಬಾಕಿ ಹೆಣ್ಮಗಳ ಇಲ್ಲ, ನಿನಗೂ ನನಗನ್ಸಿದ ಮಟ್ಟಿಗೆ ಮದುವೆ ಆಗೈತಿ, ಮಕ್ಕಳು ಅದಾರ ಅನ್ಸುತ್ತ. ಅದಾರ ಅಂದಿಂದ ಇನ್ನೊಬ್ರಿಗೆ ಕಮೆಂಟ್ ಮಾಡ್ಬೇಕಂದ್ರ ವಿಚಾರ ಮಾಡಿ ಕಮೆಂಟ್ ಮಾಡು. ಅಮ್ಮವ್ರ ಗಂಡ ಅನ್ನಕ ಏನು ನನ್ನ ಗಂಡನಲ್ಲಿ ಏನು ನೋಡಿದೇವ ನೀನು ಹೇಳ.
ಬಿಡುವ ಮರ, ಇರಲಿ, ಸಮ್ ಸಮ್ ಸಂತ ಮುಗಿಸ್ತೀನಿ, ಎಷ್ಟು ಅಷ್ಟು ಸೀರಿಯಸ್ ಆಗ್ಬೇಡ.
ಮುಗಿಸ್ ಅನ್ನಕಲ್ಲ, ಆ ಥರ ಕಮೆಂಟ್ ಮಾಡ್ಬೇಕಂದ್ರೆ ವಿಚಾರ ಮಾಡಿ. ಇನ್ನೂ ಏನಾರ ಬೇರೆ ಏನಾರ ಮಾಡಿದ್ರೆ ಒಪ್ಕೊಂತೀನಿ ನಾನು. ಅಮ್ಮವ್ರ ಗಂಡ ಅನ್ನಕ ಏನ ಅವರಲ್ಲಿ ಏನು ಇದನ್ ಮಾಡಿದಿ?
ಇಲ್ಲ, ನನಗೆ ಅನ್ಸಿದ ಮಟ್ಟಿಗೆ ಅವ್ರ ಎದಕ್ಕೆ ಹಾಕಿದಾರಂದ್ರ ನಾನು ನಿನಗೆ ಗ ಇಲ್ಲ
ಹ್ಮ್ ಏನ್ ನನ್ ಗಂಡ ನನ್ ಶರಗ್ ಹಿಡ್ಕೊಂಡ್ ಹಿಡ್ಕೊಂಡ್ ಎಲ್ಲಾರ ಹಿಂದ್ ಅಡ್ಡಾಡುದ್ ನೋಡಿ ಅನ್ನವ ನೀನು?
ಏ ಕೇಳಿಲ್ಲ, ಅವ್ರು ಎದಕ್ಕೆ ಮಾಡಿದಾರಂದ್ರ ನಾವು ಒಂದ್ ಎರಡು ಸಲ ನಿನಗೆ ಅವಲಕ್ಕಿ ಅದು ಹಂಗೆ ಹಿಂಗೆ ಮಾಡಿ ಕೊಟ್ನಲ್ಲ ಬಹುಶಃ ಗ-
ಹ್ಮ್ ಅಂದ್ರ ಆಕಿನ ಗಂಡ ಏನು ಮಾಡಿ ತಿನ್ಸೇ ಇಲ್ಲ, ಆಕಿನ ಗಂಡ ಮನ್ಯಾಗ ಮೂಲ್ಯಾಗ ಹೋಗದಾನಂತ ಅರ್ಥನ.
ಏ ಹಂಗೆ ಇದು ಮಾಡಬಾರ್ದು ಮರ.
ಅವರು ಹೊರಗ್ ಕರ್ಕೊಂಡು ಹೋಗಿರ್ತಾರ, ತಿನ್ಸಿರ್ತಾರ, ಏನೋ ಅವ್ರ ಪ್ರೀತಿಯಿಂದ ಅವ್ರ ಖುಷಿಗೆ ಸುಮ್ನೆ ಬ್ಯಾಸರ ಆಗೈತಿ ಬೇಜಾರಾಗೈತಿ ಅಂತ ಹೇಳಿ ಅಂದಿರ್ತೀನಲ್ಲ, ಖುಷಿ ಪಡ್ಸಕ್ ಒಂದ್ ಒಬ್ಬೊಬ್ರು ಒಬ್ಬೊಬ್ರು ಹ್ಯಾಬಿಟ್ ಅಪ್ಪ. ನಿನಗ್ ಬೇಜಾರಾಗೈತೆ ಅಂದಾಗ ಅಕ್ಕ ನೀ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ಏನ್ ಇಷ್ಟು ರ್ಯಾಶ್ ಆಗಿ ಮಾತಾಡ್ತಾ ಅಂತ. ನಿನಗ್ ಬೇಜಾರಾದಾಗ ಅಣ್ಣ ಮೇ ಬಿ ಹೊರಗದು ಕರ್ಕೊಂಡು ಹೋಗಿರ್ಬೇಕು, ಎಲ್ಲಾರ ಸುತ್ತಾಡ್ಸಿರ್ಬೇಕು. ನಾವು ಹೊರಗದು ಹೋಗಿರ್ತೀವಿ, ಜಾಸ್ತಿ ಮನಿ ಒಳಗನ ಇದ್ದಿದ್ರಾಗ ಖುಷಿ ಪಡ್ಬೇಕು, ಜಾಸ್ತಿ ಓವರ್ ಆಗಿ ಏನ್ ಮಾಡ್ಬಾರ್ದು. ನಾನ್ ನಿನ್ಕಿಂತ ಡಬಲ್ ಹೊರಗೆ ಹೋಗ್ತೀನಿ, ಡಬಲ್ ಎಂಜಾಯ್ ಮಾಡ್ತೀನಿ. ಆದ್ರೆ ನಮಗ್ ಅದನ್ನೆಲ್ಲ ತೋರಿಸ್ಕೊಂಡು ತಿರ್ಗಾಡೋದು ಅದು ಅವಶ್ಯಕತೆ ಇಲ್ಲ. ಯಾವ್ದಾರ ಕಮೆಂಟ್ ಮಾಡ್ಬೇಕಂದ್ರ ವಿಚಾರ ಮಾಡಿ ಮಾಡ್ರಿ.
ಇರ್ಲಿ ಕೇಳಿಲ್ಲಿ, ಇರ್ಲಿ ಬಿಡು, ಕೂಲ್ ಕೂಲ್ ಬಿಟ್ಬಿಡು ಬಿಟ್ಬಿಡು, ನಾ ಹೇಳ್ತಿಲ್ಲ. ಇಲ್ರಿ ಸಿಸ್ಟರ ಅಂದಿರಿ, ಅದ್ರಾಗೇನು ನಮಗೇನು ತೊಂದರೆ ಇಲ್ಲ. ಬಟ್ ಯಾವುದೇ ವ್ಯಕ್ತಿಗೆ ಹಂಗೆ ಪಬ್ಲಿಕ್ದಾಗ ಅನ್ನೋಕ್ಕಿಂತ ಮುಂಚೆ ಸ್ವಲ್ಪ ವಿಚಾರ ಮಾಡಿ ಮಾತಾಡಿದ್ರೆ ಭಾಳ ಬೆಸ್ಟ್ ರೀ. ನಮ್ಮ ನಮ್ಗಿಂತ ದೊಡ್ಡವರಾಗಿರ್ಬೋದು ಅಥವಾ ನಮ್ಗಿಂತ ಸಣ್ಣವರಾಗಿರ್ಬೋದ, ನಾನು ಅಕ್ಕ ಅಂತ ತಿಳ್ಕೊಂಡು ಹೇಳ್ತೇನೆ ನಿಮಗೆ.
ಏನಪ್ಪಾ ಇವ್ರು ನಮ್ಮ ಅಕ್ಕ ಈಕಿ ನಮ್ಮ ರಿಲೇಟಿವ್ನ
ಬಟ್ ಇನ್ನೊಬ್ರಿಗೆ ಮಾತಾಡೋಕ್ಕಿಂತ ಮುಂಚೆ ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ. ಯಾಕಂದ್ರೆ ನಮಗೂ ಬಾಯಿ ಐತಿ, ನಮಗೂ ಕಾಮೆಂಟ್ ಮಾಡಕ್ಕೆ ಕೈ ಐತಿ. ರಿಪ್ಲೈ ಕೊಟ್ಟಿವಿ ಅಂದ್ರೆ ಏ ಹಂಗೈತಿ ಹಂಗೆ ಇದು ಮಾಡ್ತಾವಳಿ. ಹಾಂ, ನಾವು ರಿಪ್ಲೈ
ಸುಮ್ಮಿರು, ನಾನ ಸಿಟ್ನ್ಯಾಗ ಅದೀನಿ ಈಗ.
ನಾವು ರಿಪ್ಲೈ ಕೊಡಾಕ್ ಬರತ್ತಿ, ಬಟ್ ಅದೇಂತಾರಲ್ಲ ಸಿಟ್ಟಿನಿಗೆ ಎಲ್ಲಿ ಬೇಕಾದಲ್ಲಿ.
ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬಾರ್ದು. ನಾವು ನಮ್ ನನ್ನಂತೆ ಕಂತ್ರು ಹೆವಿ ಸಿಟ್ಟೈತಿ, ತೋರ್ಸ್ಕೋಬಾರ್ದಂತ ಸುಮ್ಮಿ. ಇಂಥದ್ದು ಕಮೆಂಟ್ ಮಾಡಿದ್ರೆ ನಾನಂತೂ ಬಿಡಂಗಿಲ್ಲ ನೋಡಕ್ಕ ಸ್ವಚ್ಛತೆ.
ಹ್ಮ್ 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 ಇಲ್ಲ ಇಲ್ಲ ಸಿಸ್ಟರ, ನಾವು ಯಾವಾಗಲೂ ನಗ್ತಾ ಇರ್ತೀವಿ ಅಂತೇಳಿ I think ನೀವು ಹೆಂಗೆ ತಿಳ್ಕೊಂಡಿರ್ಬೋದ.
ಇಷ್ಟ ಆಯ್ತು ನೋಡ್ರಿ, ಇಲ್ಲ ಅಂದ್ರೆ ಬಿಟ್ಬಿಡ್ರಿ, ಒಂದೇ ನನ್ ಮಾತು.
ಆ, ನಗು ಎಷ್ಟೈತ್ರಲ್ಲ ಅದ್ರ ಸಾವಿರ ಪಟ್ಟು ಸಿಟ್ಟೈತಿ. ಬಟ್ ನಾವು ತೋರ್ಸ್ಕೊಳಕ್ ಹೋಗುದಿಲ್ಲ, ಅದು ಅವಶ್ಯಕತೆ ಇಲ್ಲ. ಪ ಎಲ್ಲದಕ್ಕೂ ಸಿಟ್ಟ ಉಪಯೋಗ ಆಗೋದಿಲ್ಲ. ಮನುಷ್ಯ ಎಷ್ಟು ತಾಳ್ಮೆಯಿಂದ ಇರ್ತಾನೆ ಅಷ್ಟು ಬಾಳ್ತಾನ ಅಂತೇಳಿ ನಾವು ಏನು ಮಾಡ್ತೀವಿ, ಪ್ರತಿಯೊಂದನ್ನು ಕೂಲಾಗಿ ತೊಗೊತೀವಿ. ಕೂಲಾಗಿ ತೊಗೋತಾರ ಬಾ ಅಂತೇಳಿ ಎತ್ತರ ಕಮೆಂಟ್ ಹಾಕಿದ್ರೆ ತಿಳ್ಕೊರಿ ಸಿಸ್ಟರ್. ಏನಿಲ್ಲ, ನಿಮ್ಗಷ್ಟ ನಮಗೆ ಬಗ್ಗೆ ನೀವು ಕಮೆಂಟ್ ಕೊಡ್ಬೇಕಂತ ಏನಾರ ನಿಮ್ಮ ಮನಸ್ಸಿನಾಗ ಇತ್ತಂದ್ರೆ ನನಗೆ ಇನ್ಸ್ಟಾ ಡಿ ಎಮ್ ಮಾಡ್ರಿ, ನಮ್ಗೆ ಕಾಂಟ್ಯಾಕ್ಟ್ ಮಾಡ್ರಿ, ನಿಮ್ಮ ಎದುರಿಗೆ ಬರ್ತೀವಿ. ಫಸ್ಟ್ ಕ್ಲಾಸ್ ಹಂಡ್ರೆಡ್ ಪರ್ಸೆಂಟ್ ನೀವು ನಮ್ಗೆ ರಿಪ್ ಆಮ್ಲೆಟು ಸ ಹಾಂ ಎದುರಿಗೆ ಮುಂದೆ ನಮ್ಗೆ ರಿಪ್ಲೈ ಕಮೆಂಟ್ ಮಾಡ್ರಿ, ನಾನು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಪ್ಲೈ ಕೊಡ್ತೀನಿ.
ಏನ್ ಹೇಳೋದೈತಿ ಹೇಳ್ಬಿಡ್ರಿ, ಏನ್ ಬೈದೈತ್ ಬೈದ್ ಬಿಡ್ರಿ.
ನಾ ಹಿಂಗೆ ರಿಪ್ಲೈ ಕೊಡ್ತೀನಿ, ಹಿಂಗೆ ರಿಪ್ಲೈ ಕೊಡ್ತೀನಿ. ರಿಪ್ಲೈ ಕೊಟ್ರೆ ಒಂದೊಂದು ತುತ್ತು ತಿನ್ಬೇಕಾತಂದ್ರೆ ನಿಮ್ಮ ಮನೆ ದೇವ್ರು ನೆನ್ಸ್ಕೋತೀರಿ ನೀವು, ಆ ರೀತಿ ರಿಪ್ಲೈ ಕೊಡ್ತೀನಿ ನಾನು.
ಇಲ್ಲ, ನನಗ್ ಒಂದ ಒಂದ್ ಪ್ರಶ್ನೆ, ಅಮ್ಮವ್ರ ಗಂಡ ಅನ್ನಕ ಇದು ಏನ್ ನೋಡಿದಾಳ ಈಕೆ ಅಕ್ಕ?
ಮಿಲ್ಟ್ರಿ ಒಳಗೆ ಒಂದ ಭಾಷೆ ಅಲ್ರಿ, ನನಗೆ ಬಹಳ ನಾನಾ ಥರ ಭಾಷೆ ಬರ್ತಾವ. ನಾನಾ ಥರ ಭಾಷೆ ಒಳಗೆ ನಿಮ್ಗೆ ರಿಪ್ಲೈ ಕೊಡ್ತೇನೆ ನಾನು. ಬಹುಶಃ ನಿಮ್ಗೆ ಕನ್ನಡ, ಹಿಂದಿ, ಇಂಗ್ಲೀಷ್ ಮೂರು ಭಾಷೆ ಬರ್ತಿರ್ಬೋದ. ನಾವು ಇಲ್ಲ ಹೇಳ್ತಾನ, ಅಷ್ಟು ಭಾಷೆದಾಗ ನಿಮಗೆ ಅಷ್ಟು ಭಾಷೆದಾಗ ನಿಮಗೆ ರಿಪ್ಲೈ ಕೊಡ್ತೇನೆ ನಾನು.
ಅವ್ರಿಗೆ ಬರ್ಲಿ ಬಿಡ್ಲಿ, ಕರೆಕ್ಟ್ ಕನ್ನಡದಾಗ ಹೇಳೋದು ಕರೆಕ್ಟ್ ಆಗಿ, ಮತ್ತೆ ಹಿಂದಿಗೆ ಯಾಕೆ ಹೋದಿ ನೀನು?
ಇನ್ನೊಬ್ಬರಿಗೆ ಮಾತಾಡೋಕ್ಕಿಂತ ಮುಂಚೆ ವಿಚಾರ ಮಾಡಿ ಮಾತಾಡ್ರಿ ಸಿಸ್ಟರ್.
ನಾನು ಇಷ್ಟ ಹೇಳೋದು, ಇಷ್ಟ ಆಯ್ತಂದ್ರ ವಿಡಿಯೋ ನೋಡ್ರಿ, ಇಲ್ಲಿಕಂದ್ರ ಬಿಡ್ರಿ. ಯಾರು ನೋಡ್ತಾರ ಬಿಡ್ತಾರ ಅಂತ ನಾ ಹಾಕಂಗಿಲ್ಲ, ನನ್ ಖುಷಿಗೆ ನಾ ಹಾಕ್ತೀನಿ ಅಷ್ಟ.
ಇರ್ಲಿ ಇರ್ಲಿ, ಸಮಾಧಾನ ಸಮಾಧಾನ. ಏ ಶಮಿ, ಇಷ್ಟೇ ಕರ್ಕೊಂಡ್ ಹೋಗ್ತಿ?
ಅಲ್ಲಿ ಆಂಧ್ರದ ಫೀಲ್ ಆಗೋದಲ್ಲ ಇಲ್ಲ,
ಫೀಲ್ ಆಗೋದಲ್ಲ, ಎದಕ್ ಮಾತಾಡ್ತಾರ ಹೇಳಿ ಇವ್ರು?
ಇರ್ಲಿ. ಏ ನೋಡ, ಈಗ ಅವರೆಲ್ಲರೂ ವಿಡಿಯೋ ಕೇಳಿ ಕೇಳಿ
ಅವ್ರಿಗೆ ಎಂಟರ್ಟೈನ್ಮೆಂಟ್ ಆಲಂತನ ನಾವು ವಿಡಿಯೋ ಮಾಡತ್ತಿದ್ದು. ಏನ್ ನಮಗೇನಿದೆ ಇದರಿಂದ ಏನ್ ಇದಿಲ್ಲ. ನೋಡ್ತೀರಾ ನೋಡ್ರಿ, ಇಷ್ಟ ಆಯ್ತಾ ನಿಮಗೆ ಏನಾರ ಅನಿಸಿಕೆ ಇತ್ತ ಅಕ್ಕ, ಇನ್ನೂ ವಿಡಿಯೋದಾಗ ಏನಾರ ಮಿಸ್ಟೇಕ್ ಆಗೈತಂದ್ರೆ ಹೇಳ್ರಿ, ನಾವು ಒಪ್ಕೊಂತೀನಿ. ಹಿಂಗಾಗೈತಕ್ಕ, ಹಿಂಗಿಲ್ಲ, ಹಿಂಗಾಗೈತೆ ತಂಗಿ, ನೀ ಹಿಂಗೆ ಮಾಡು, ಹಂಗೆ ಮಾಡಬಾರ್ದಿತ್ತು, ಹಿಂಗೆ ಮಾಡ್ಬೇಕಿತ್ತು ಅಂತ ಒಂದು ಮಾತು. ಪರ್ಸ್ನಲಿ ನೀ ಅಮ್ಮವ್ರ ಗಂಡದಿ, ನೀ ಆ ಗಂಡದಿ, ಈ ಗಂಡಿ, ನಮ್ಮಿಬ್ರು ಗಂಡ ಹೆಂಡತಿ ವಿಷಯಕ್ಕೆ ಬಂದ್ರೆ ನಾ ಬಿಡಂಗಿಲ್ಲ ಸ್ವಚ್ಛ. ಅನ್ನೆಸೆಸರಿ ಪರ್ಸ್ನಲಿ ಮೆಸೇಜ್ ಹಾಕಕ್ ಹೋಗ್ಬೇಡ್ರಿ. ಅಷ್ಟು ಮಿಕ್ಕಿ ನಿನಗೆ ಇನ್ನೂ ಏನಾರ ಅನ್ಬೇಕು ಅನ್ಸಿತ್ತಂದ್ರು ಇನ್ನೂ ಹೇಳ್ತೀನಿ, ಇನ್ನೂ ಅನ್ಬೇಕು ಅನ್ಸಿತ್ತಂದ್ರು ನೀನು ಅಡ್ರೆಸ್ ಕೊಡು, ನೆಕ್ಸ್ಟ್ ಟೈಮ್ ಸೂಟಿಗೆ ಬಂದಾಗ ನಾನು ನಿನ್ಗೆ ಭೇಟಿ ಬರ್ತೇನೆ. ಏನು ಬೈಯೋದಿತ್ತಂದ್ರೆ ಬೈ, ಓಕೆ?
ಯಾರು ಅಡ್ರೆಸ್ ಕೊಟ್ಟು ಬ್ಯಾಗ್ ಬರ್ತಾರೆ ಅಲ್ಲಿ?
ನಾ ಹೋಗಿ ಬೈಸ್ಕೊಂಬರ್ತೀನಿ, ನಾನು ಹೋಗ್ತೀನಿ.
ಏ ನೀ
ಆಕೆ ಏನು ಮಾತಾಡ್ಬೇಕು ಇನ್ನೂ ಕ್ಲಿಯರಾಗಿ ಹೇಳಿ. ಅಮ್ಮವ್ರ ಗಂಡ ನಾ ಇದಕ್ಕಂದೆ ಹಿಂಗೆ ಹಿಂಗೆ ಇತ್ತು, ನನಗೆ ಹಿಂಗೆ ಅನಿಸಿ, ಆಕಿಗೆ ಏನು ಅನ್ಸೈತಿ ಅಂತ ಹೇಳಿ ಆಕಿ ಹೇಳ್ಬೇಕು.
ಎಲ್ಲಿ ಬಿಡಪ್ಪ, ನೀನು ಆಲೂ ಪರೋಟ ಮಾಡಿಕೊಡು ಮಾರ, ಅಕ್ಕ ಏನಪ್ಪ ಇಷ್ಟು ರಾಂಗ್ ಆಗಿಬಿಟ್ಲತ್ತಂತಾರೆ ಎಲ್ಲರು.
ಅನ್ಲಿ ಬಿಡು, ನಮ್ಮ ತಮ್ಮಗಳಿಗೆ ಗೊತ್ತೈತಿ ನಾ ಹೆಂಗದೇನ ಅಂತೇಳಿ. ಅಕ್ಕ ಸಾಫ್ಟ್ ಆಗಿ ಅದಾಳ, ಹಾರ್ಡ್ ಆಗ್ಯದ ಅಂತ ನಮ್ಮ ತಮ್ಮಗಳಿಗೆ ಗೊತ್ತೈತಿ, ಇಲ್ಲ ಅಂತ ಹೇಳತ್ತಿಲ್ಲ.
ನಗು ಮುಖ
ಸುಮ್ಮಿರು, ಈಗ ನಾನು ಮಾತಾಡ್ಸೋಣ.
ಸಿಸ್ಟರ, ನಮ್ಮ ಮಾತಿಂದ ನಿಮ್ಗೆ ಏನಾದ್ರ ನೋವಾಗಿದ್ರ ಕ್ಷಮೆ ಇರಲ್ರಿ. ಯಶೋಧ ಸಿಸ್ಟರ್, ನಿಮ್ಮ ಹೆಸರು ಹೇಳ್ತೇನೆ ನಾನು. ನಿಮ್ಮ ಗಪ್ಪ ನಿಮ್ಮ ಕಾಮೆಂಟನ್ನು ನಾನು ಡಿಲೀಟ್ ಮಾಡಿದ್ದೀನಿ, ಸುಮ್ಮನೆ ಸರಿ ಇರಲ್ಲ ಅಂತೇಳಿ.
ನನ್ನ ಕಡೆಯಿಂದ ಏನು ಸಾರಿ ಗಿರಿ ಕೇಳಂಗಿಲ್ಲ.
ನಾವು ಹಂಗಾರಿ ಒಳ್ಳೇದನ್ನ ಅಷ್ಟ ಇಲ್ಲ.
ಏ ಡಿಲೀಟ್ ಮಾಡಬಾರ್ದಿತ್ತು ನೀನು.
ಹಿಂಗೆ ಅವರು ಒಬ್ಬರು ಅಂದಾರಂತೇಳಿ ಅವ್ರಿಗೆ ರಿಪ್ಲೈ ಕೊಟ್ರ ಅಂತೇಳಿ ನಾನು ಇದು ಮಾಡೀನಿ. ಇರ್ಲಿ ಬಿಡ್ರಿ, ನೋ ಪ್ರಾಬ್ಲಮ್. ಬಟ್ ನನಗಂತಲ್ಲ, ಯಾವುದೇ ವ್ಯಕ್ತಿ ಬಗ್ಗೆ ಮಾತಾಡೋಕ್ಕಿಂತ ಮೊದಲ ಅವನ ಬಗ್ಗೆ ತಿಳ್ಕೊಡ್ರಿ, ತಿಳ್ಕೊಂಡು ಆಮೇಲೆ ಕಾಮೆಂಟ್ ಮಾಡಿರಿ. ಓಕೆ, ಸುಮ್ಮನೆ ಗೊತ್ತಿರ್ಲಾರ್ದ ಅವ್ರು ಒಬ್ಬ ವ್ಯಕ್ತಿ ಬಗ್ಗೆ ಕೀಳಾಗಿ ಮಾತಾಡೋದು ತಪ್ಪಾಗತ್ತೆ ರೀ. ಹೌದಾ? ಯಾಕಂದ್ರೆ ನೀವೊಂದು ಹೆಣ್ಣದಿರಿ, ನಮ್ಮ ಮನ್ಯಾಗ ಅಕ್ಕ ತಂಗಿಯರ್ ಅದಾರ, ನಿಮ್ಗೆ ರೆಸ್ಪೆಕ್ಟ್ ಕೊಡ್ತೀವಿ ನಾವು, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀವಿ. ಎಲ್ಲ ಹೆಣ್ಮಕ್ಳು ನಮಗೆ ಅಕ್ಕ ತಂಗಿಯರ್ ಥರನ, ಹೌದಾ? ಅದು ಬಿಟ್ಟು ಅಂದ್ರೆ ಇನ್ನೊಬ್ಬರಿಗೆ ಈ ರೀತಿ ಕಾಮೆಂಟ್ ಆಗುತ್ತೆ, ತಪ್ಪಾಗತ್ತೆ ರೀ. ದಯವಿಟ್ಟು ಈ ರೀತಿ ನನಗೆಲ್ಲ ಇನ್ನೊಬ್ರು ಯಾರಿಗೆ ಕಾಮೆಂಟ್ ಹಾಕಕ್ಕೆ ಹೋಗ್ಬೇಡಿ, ಬಿಟ್ಟು ಬಿಡ್ರಿ ಮೇಡಮರ.
ಭಾಳ ಜನ ಯೂಟ್ಯೂಬರ್ಸ್ ಅದಾರ, ನಾನು ಎಷ್ಟೋ ಜ
ಅವ್ರಿಗೆ ರಿಪ್ಲೈ ಸಿಕ್ಕೈತೆ ಅನ್ಕೊಂತ ನಾನು ಪದೇ ಪದೇ ರಿಪ್ಲೈ ಕೊಡಕ್ಕೆ ಹೋಗ್ಬೇಡ.
ಸಿಗ್ಲಿಕ್ಕಂದ್ರೆ ಹೇಳಿ, ಇನ್ನೊಂದು ಸ್ವಲ್ಪ ಬೇರೆ ಚಂದಾಗ ಇನ್ಸ್ಟಾಗ್ರಾಮ್ದಾಗೆ ವಿಡಿಯೋ ಮಾಡಿ ಹಾಕ್ತೀನಿ, ಮಾತಾಡ್ತೀನಿ ಫೋನ್ ಅದೇನ್ರ
ಏ ಏ ನನಗೆ ಯಶೋಧ ಸಿಸ್ಟರ್ ಯೂಟ್ಯೂಬ್ದಾಗ ಹಿಂಗೆ ಕಾಮೆಂಟ್ ಮಾಡ್ರಿ ಅಂತೇಳಿ
ಹೇಳ್ತೇನೆ ನೆಟ್ಟಾಗ. ಇಲ್ಲ ಅವ್ರ ಐಡಿಗೆ ಹೋಗಿ ಹೇಳಿ ಬರ್ತೇನೆ.
ಏಲ್ ಬಿಡು ಮಾರ್ರೆ, ಏರ್ಲಿ ಬಿಡ. ಕೆಲವೊಂದನ್ನ ಈಚೆ ಕಡೆ ಕಿವಿ ಹಾಕಿ ಈಚೆ ಕಡೆ ಬಿಟ್ಟು ಬಿಡ್ಬೇಕು.
ಹಂಗೆ ಬಿಡಬಾರ್ದಪ್ಪ ಈಗಿನ ಕಾಲಿದು, ಹಂಗೆ ಬಿಟ್ಕೋತ ಹೋದೆ ಅಂದ್ರೆ ಬದುಕಂಗಿಲ್ಲ ಈ ಜನ್ರೇಷನ್ದಾಗ, ತಿಳ್ಕೊ, ಸುಮ್ಮನೆ ಇರು.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಶರಣು.
ಹಾಂ ರೀ.
ಹೋಲ್ ಬಿಡುವ ಮಾತಾ ನೂರೆಂಟು ಮಂದಿ ನೂರೆಂಟು ಮಾತಾಡ್ತಾರೆ, ಅದಕ್ಕೆಲ್ಲ ಕಿವಿ ಕೊಟ್ರೆ ಕೆಲಸ ಆಗಲ್ಲ.
ಹ್ಞೂ
ನಾವೇನ ನಮ್ಮ ಖುಷಿಗೋಸ್ಕರ ವಿಡಿಯೋ ಹಾಕಕತ್ತೀವಿ, ಅದ್ರಾಗ ಯಾರು ಹೆಂಗೆ ತಿಳ್ಕೊಂಡ್ರೆ ಅದ್ರಾಗ ಏನು ನಮಗೆ ಫರಕ್ ಬೀಳೋದಿಲ್ಲ, ಅವ್ರವ್ರ ಇಂಟ್ರೆಸ್ಟ. ಬಟ್ ನಾ ಅವ್ರಿಗೆ ಹೇಳಿದ್ದಿಷ್ಟ ವಿಚಾರ ಮಾಡಿ ಮಾಡ್ರಿ ಅಂತೇಳಿ ಅವ್ರು ಇನ್ನೊಂದ್ಸಲ ಮಾಡ್ಬೇಕಾದ್ರೆ ಮಾಡ್ತಾರೆ ಬಿಡು, ಅದನ್ನ ಮುಗಿಸ್ಬಿಡು.
ಅವ್ರವ್ರ ಇಂಟ್ರೆಸ್ಟ್ ಅಲ್ಲ, ಅವ್ರವ್ರ ಇಂಟ್ರೆಸ್ಟ್ ಬ್ಯಾಡ ಅನ್ನಂಗಿಲ್ಲ. ಬಟ್ ಇನ್ನೊಬ್ರಿಗೆ ಏನಾರ ಅನ್ಬೇಕು ಅಂತ, ನನಗಂತಲ್ಲ ಬೇರೆ ಯಾರಿಗಾದ್ರೂ ಅಷ್ಟ, ಇನ್ನೊಬ್ರಿಗೆ ಏನಾರ ಅನ್ಬೇಕು ಅಂತ ಅನ್ಕೊಂಡಿದ್ರಂದ್ರೆ ಅವ್ರಿಗೆ ಹರ್ಟ್ ಆಗುತ್ತಾ ಏನು ಹತ್ತು ಸಲ ವಿಚಾರ ಮಾಡಿ ಮಾಡ್ಕೇಶ್ ಮುಂದಿನ ಕಮೆಂಟ್ ಮಾಡಿರಿ.
ನೋಡ್ರಿ ಸಿಸ್ಟರ, ನಾನು ಭಾಳ ರೀಲ್ಸ್ ನೋಡ್ತೀನಿ, ಒಂದು ಒಳ್ಳೆವು ಬರ್ತಾವ ಕೆಟ್ಟವು ಬರ್ತಾವ. ಆದ್ರೆ ಇನ್ನೂವರೆಗೂ ಯಾರಿಗೂ ಯಾವುದೇ ರೀತಿ ನಾವು ಒಂದು ಕೆಟ್ಟ ಮಾತುಗಳನ್ನು ಹೇಳಿಲ್ಲ, ಹೌದಾ? ಹಾಗೂ ಪ ಒಬ್ಬೊಬ್ಬರು ಹುಡುಗ ಗೊತ್ತಿರ್ಲಾರ ಹುಡುಗರು ಏನಾರು ಮಾಡ್ರೆ ತಿಳಿಸಿ ಫೋನ್ ಹಚ್ಚಿ ಬುದ್ಧಿ ಹೇಳಿ ನಾನು, ಅದು ಬಿಟ್ಟು ಈ ರೀತಿ ಮಾಡಿಲ್ಲ. ಇರಲಿ, ನೀವು ಅಂದದ್ದು ಏನು ಪರವಾಗಿಲ್ಲ, ಬಟ್ ಇನ್ನೊಂದ್ಸಲ ವಿಚಾರ ಮಾಡಿ ಮಾತಾಡ್ರಿ ಮೇಡಮ್ ಅವ್ರ. ಅದನ್ನು ಬಿಡ್ರಿ ಈಗ, ಆ ಸಿಸ್ಟರ್ದು ಬಿಡ್ರಿ.
ಬಿಟ್ಟಾರಿ ಪರೋಟ ಮಾಡತ್ತೆ.
ಸಿಸ್ಟರ್, ಈ ಮಾತಿಂದ ಏನಾರ ನಿಮಗೆ ಹರ್ಟ್ ಆಗಿದ್ರೆ ನಾನು ಸಾರಿ ಕೇಳ್ತೇನೆ ರೀ, ಹೌದಾ? ನಮ್ಮ ಮಾತಿಂದ ಏನಾರು ಹರ್ಟ್ ಆಗಿದ್ರೆ
ನಾ ಕೇಳಂಗಿಲ್ರಿ, ಸಾರಿ ಕೇಳಂಗಿಲ್ರಿ. ಯಾಕಂದ್ರೆ ನನಗೆ ಮಾಡಿದ ಕಮೆಂಟ ಇನ್ನೊಬ್ರಿಗೆ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಇದೊಂದು ರಿಕ್ವೆಸ್ಟ್ ಮಾಡ್ಕೋತೀನಿ ನಾ, ಸಾರಿ ಏನು ಕೇಳಂಗಿಲ್ಲಕ್ಕ. ನಂಗೆ ನಿಜವಾಗ್ಲೂ ಬೇಜಾರಾಗೈತಿ, ಸಿಟ್ಟು ಬಂದೈತಿ, ನಾ ಸಾರಿ ಕೇಳಂಗಿಲ್ಲ.
ಇರ್ಲಿ ಬಿಡುವ, ನಾನು ಸಾರಿ ಕೇಳ್ತ ನೋಡ್ರಿ ಸಿಸ್ಟರ್, ನಮ್ಮ ನಮ್ಮ ಬ್ರದರ್ ಕೇಳ ಅಂತ ತಿಳ್ಕೊಂಡ್ಬಿಟ್ಬಿಡ್ರಿ. ಸ ಈಗ ಶರಣು ಪಟ ಪಟ ಮಾಡಿ ಕೊಟ್ಟು ಬಿಡುವ.
ಈಗ ಪ ಪರೋಟ ಮಾಡತ್ತೀನಿ,
ನೋಡ್ರಿ, ನಮ್ಮ ಆಲೂ ಪರೋಟ ಗರಮ ಗರಮ ಒಳಗೆ ಆಲೂ ಪರೋಟ ರೆಡಿ ಮಾಡಿಬಿಟ್ಲು. ಎಷ್ಟು ಆಗ್ತಾವ ಇದ್ರಾಗ ಟೋಟಲ್ ಅಂದಾಜ್?
ನಿಂಗೆ ಎಷ್ಟು ಬೇಕೋ ಅಷ್ಟು ತಿನ್ನಿರಿ, ಉಳ್ದಿದ್ದು ಮಧ್ಯಾಹ್ನ ತಿನ್ನಕ್ಕೆ ಬರ್ತೈತಿ.
ಹಾಂ, ಹೌದಾ?
ಹಾಂ,
ಅಂದ್ರೆ ಒಂದ್ಸಲ ಆಲೂ ಪರೋಟ ಮಾಡ್ರೆ ಮುಂಜಾನೆ ಮಧ್ಯಾಹ್ನ ಎಲ್ಲ ಒಮ್ಮೆ ಕವರ್ ಮಾಡ್ಬಿಡಕ್ಕೆ. ಆಲ್ರೆಡಿ ಟೈಮ್ ಆಗೈತಿ ಸರ್, ಆಲ್ರೆಡಿ ಟೈಮ್ ಆಗೈತಿ. ಮಾಡಿ ಪಟ ಪಟ ಮಾಡಿ ಮಾಡಿ ಮಾಡ್ಕೊಂಬರ್ತೀಯಾ?
ಮಾಡ್ಕೊಂಬರ್ತೀನಿ ಹೋರಿ ನೀವು.
ವೇಟ್ ಮಾಡ್ಲಿ ಹೊರಗೆ? ಹಾಂ, ಇಡ್ಲೆ?
ಹ್ಞೂ ನಡ್ರಿ, ನಡೋ ಕೊಡ್ರಿ.
ಹಾಂ, ಸ್ವಲ್ಪ ಕೂಲಾಗ ತಣ್ಣೀರು ಏನಾರು ಕೊಡ್ಲೇನ? ಹೇಳ, ಜ್ಯೂಸ್ ಕುಡಿತೇನೆ?
ಹ್ಞೂ, ಜ್ಯೂಸ್ ಕೊಡು ಒಂದೆರಡು ತಂಪಕ್ಕಿನ ಜ್ಯೂಸ್ ಕೊಡ್ತೀನಿ ಒಂದು ಸ್ವಲ್ಪ.
ಜ್ಯೂಸ್ ಕುಡಿತೀಯಾ? ಜ್ಯೂಸ್ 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 ಕುಡಿತೀಯಾ?
ಹ್ಞೂ, ಕೊಡು ಕೊಡು.
ಏ ಕಂಜೂಸ್ ಕು ಸರಿ.
ಏಯ್,
ಏ
ಅದಾಗ ಗರಂ ನಿನ್ ಮ್ಯಾಗ ಹಾಕ್ಬಿಡ್ತೀನಿ ಮತ್ತೆ ಈಗ ಹೇಳ್ತೀನಿ.
ನಂದು ಗೊತ್ತಲ್ಲ
ಹಂಚಿನ ಮ್ಯಾಗ ಹಂಚಿನ ಮ್ಯಾಗ ಹಾಕಿ ಬೇಯಿಸ್ಬಿಡ್ತೀನಿ.
ನಾನು.
ಈಗ ಬಟ್ರ್ ಹಚ್ಚಿ ಚಂದಾಗ ಪರೋಟ ಮಾಡ್ಕೊಡ್ತೀನಿ, ಸುಮ್ಮನೆ ಹೋಗ್ತೀನಿ ಈಗ ಒಟ್ಟ ಮಾತಾಡ. ನೋಡ್ರಿ, ಅಂತೂ ಇಂತೂ ಒದ್ರಾಡ್ಕೊತ ಬೈದಾಡ್ಕೊತ ಪರೋಟ ಮಾಡೀನಿ ರೀ.
ಹಾಂ
ತೋರಿ,
ಹ್ಞೂ ಆಯ್ತಾ.
ಟೇಕ್ ಟೇಸ್ಟ್
ಬರೀ ಆಲೂ ಬರೀ ಆಲೂ ಪರೋಟ ತಿನ್ನೋಣ.
ಆಲೂ ಪರೋಟ ತಿನ್ರಿ.
ಯಾವ್ದು ಪಿಕ್ಚರ್ ಚಲೋ ಹತ್ತಿ ಅಲ್ಲೋ ಮರೆ? ಒಂದು ಗ್ಲಾಸ್ ನೀರು ತೊಂಬ ಹಂಗ.
ಪಿಕ್ಚರ್ ನೀರು ಕೊಡ್ತೀನಿ, ಅದು ಹೆಂಗಾಗೈತೆ ಅಂತ ಹೇಳಿ ಟೇಸ್ಟ್ ಮಾಡಿ ಹೇಳ್ರಿ. ಓಕೆ ಮಾಡಿರಿ.
ಮಳೆ ಬಿಡ್ಬೇಕಾ?
ಸುಡಾತೈತಿ ಸುಡಾತೈತಿ ಬಟ್ರ್ ಹಚ್ಚಿನಿ.
ಬಟ್ರೆ ಚಿ ಇಲ್ಲ ಚಲೋ ಆಗಿರ್ತಾವ. ಹೋಳಿಗೆ ನೋಡ್ದಂಗಲ್ಲ ಅದು ನೋಡಕ ದೂರಿಂದ.
ನೀವು ಹೋಳ್ಗೆ ಅನ್ನ ಅನ್ಕೋಬೇಡ, ಯಾಕಂದ್ರೆ ಹೋಳ್ಗೆ ತಿನ್ನಲ್ ನೀನು, ಮತ್ತು ಅವು ಇದಾಗಲ್ಲ. ಖಾರ ಕಡಿಮೆ ಆಗೈತೆ ಅನ್ಸತೈತಿ, ಸಪ್ ಸಪ್ ಆಗೈತಿಲ್ಲ,
ಇಲ್ಲ, ಮಸ್ತ್ ಆಯ್ತು.
ಬರೋಬ್ಬರಿ ಆಗೈತೆ.
ಖಾರ ಜಾಸ್ತಿ ಐತೇನು, ಕಡಿಮೆ ಆಗಿಲ್ಲ.
ಥೋ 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 ಮಸ್ತ್ ಆಗೈತೆ.
ಮಸ್ತ್ ಆಯ್ತು, ಮಸ್ತ್ ಆಯ್ತು, ಸೂಪರ್. ನಡೆದು ಬನ್ನಿ.
ಕರಿ ಎಲ್ಲಾರಿಗೆ.
ನೆಕ್ಸ್ಟ್ ನೆಕ್ಸ್ಟ್ ಹೇನ ಆಗಡೆ ಬರ್ರಿ, ಅಲ್ಲಿ ನಾಷ್ಟ ಮಾಡೋಣ ಎಲ್ಲರೂ ಅಂತೇಳಿ.
ಹ್ಞೂ, ನಾಷ್ಟ ಮಾಡೋದು ಹೊತ್ತು ನೋಡಿ, ನಮ್ಮ ಟೈಮ್ ಎಟ್ಟಾಗೈತಿ ಏನು ಸುದ್ದಿ.
ಇಲ್ಲ ಹೋಗು, ನೆಕ್ಸ್ಟ್ ನೆಕ್ಸ್ಟ್ ತುಂಬ ನೋಡ್ರಿ.
ಆಯ್ತು ತಗೋರಿ, ನೆಕ್ಸ್ಟ್ ನೆಕ್ಸ್ಟ್.
ನಮ್ಮಮ್ಮ ಫಸ್ಟ್ ಕ್ಲಾಸ ನನಗೆ ಹಾಯ್ ಕೊಟ್ಲು, ಈಗ ತಾ ಹಾಕೊಳಕತ್ತಾಳ.
ಹೊಟ್ಟೆ ಹಸು ಆಗ್ಬಿಟ್ಟೈತಿ ಈಗ ಭಾಳ ಕೆಟ್ಟ.
ಪಾಪ ಈಗ ಹೆಣ್ಮಕ್ಳ ಪರಿಸ್ಥಿತಿನ ಹಿಂಗೆ ಮೊದಲು ನಮಗೆಲ್ಲ ಮಾಡಿ ಕೊಟ್ಟ ಮೇಲೆ ಅವ್ರು ಹಾಕೊಂತಾರೆ.
ಜಲ್ದಿ ಬೀಳವಲ್ತದು ಸಾಕು.
ಹ್ಞೂ
ಬರ್ರಿ ಎಲ್ಲರೂ ನಾಷ್ಟ ಮಾಡೋನು. ನಾಷ್ಟ ಮಾಡೋ ಟೈಮ್ ಅಲ್ಲೇ ಅದು, ಆದ್ರೂ ನಾಷ್ಟ ಮಾಡೋಣ ಬರ್ರಿ.
ಮೇನ್ ನೀನು ವಿಡಿಯೋ ಉದ್ದೇಶ ಏನಾಗಿತ್ತು ಇದು?
ಬಿಡೋ ಉದ್ದೇಶ ಇದನ್ನ ಆಲೂ ಪರೋಟ ತೋರಿಸ್ಬೇಕಂತ ಅದನ್ನ ಮಾಡಿದೆ, ಅದು ಕಮೆಂಟ್ ನೆನಪು ಬಂದು ಹುಚ್ಚ ಹಿಡಿದು ಬಿಡ್ತು, ಒದ್ರಾಡಿ ಬಿಟ್ಟೆ ನೋಡ್ರಿ.
ಇಲ್ಲ ಇಲ್ಲ ಇಲ್ಲ, ಕೂಲ್ ಕೂಲ್.
ಆ ಕ ನಾ ಏನೋ ಪಿಕ್ಚರ್ ಅದು ಬಿಡು, ಕೇಳಿಲ್ಲ ರೀ.
ಹಾಂ,
ಆ ಕಮೆಂಟಿಗೆ ನಾ ಒದ್ರಾಡಿದ್ದಕ್ಕೆ ಅವ್ರನ್ನ ಬಿಟ್ಟು ಬೇರೆ ಯಾರಿಗಾರ ಹರ್ಟ್ ಆಗಿದ್ರ ಸಾರಿ. ಯಾಕಂದ್ರೆ ಪಾಪ ನೋಡೋರೆ ಏನು ಈಕಿ ಈ ನಮ್ನಿ ಒದ್ರಾಡತ್ತಾಲೆ ಅಂತ ಅಂದಿರಿ. ಸಾರಿ ಬೇರೆದವ್ರಿಗೆ ಎಲ್ಲರಿಗೆ ಸಾರಿ. ಹೊಟ್ಟೆ ಹಾಕೊಂಬಿಡ್ರಿ. ಈ ಸಾದ್ ನಾವು ನಾಷ್ಟ ಹಾಕೊಂಬ ರೀ.
ನೀವು ಹೊಟ್ಟೆ ಹಾಕೊಂಬೋದು ಅದಾನ.
ಬರ್ರಿ ಎಲ್ಲಾರು ನಾಷ್ಟ ಮಾಡೋನು. ನಂದು ಏನಾದ್ರು ಸುದ್ದಾಗಿಲ್ರಿ, ಮೂಗಿಲೆ ಮಾತಾಡ್ದಂಗೆ ಆಗತೈತಿ. ಹ್ಞೂ
ಓಕೆ ಓಕೆ. ಬಾಕಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂತೀವಿ ರೀ.
ನೀವೇ ಹೇಳ್ಬಿಡ್ರಿ, ಇವತ್ತು ನಂಗೆ ಹಸುವಾಗೈತೆ.
ನಾ ಏನು ಹೇಳಂಗಿಲ್ವ, ಎಲ್ಲ ಹೆಣ್ಮಕ್ಳಿಗೆ ಬಿಟ್ಟಿವಿ, ನೀನೇ ಹೇಳ್ಬಿಡು ಎಲ್ಲ.
ನಮ್ಮ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ಹಂಗೆ ಬೈದಿದ್ದು ಇನ್ನೊಂದ್ಸಲ ಕೇಳ್ತೀನಿ, ಬೈದಿದ್ದ ಬೇರೆದವ್ರಿಗೆ ಯಾರಿಗಾರ ಬೇಜಾರಾಗಿದ್ರ ಸಾರಿ ರೀ. ಮತ್ತೆ ಸಿಗುನ್ರಿ ಮುಂದಿನ ವಿಡಿಯೋದಾಗ. ಇನ್ನೊಂದು ಸಲ ಬರ್ರಿ ನಾಷ್ಟ ಮಾಡೋಣ. ವಿಡಿಯೋ ಹೆಂಗಾಗೈತಿ, ಅಕ್ಕ ಎಷ್ಟು ರೊಚ್ಚಿಗಿದ್ದಾಳ ಅಂತೇಳಿ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಆಲೂ ಪರೋಟ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋನ Like ಮಾಡಿರಿ, Subscribe ಮಾಡಿರಿ. ಹಸು ಆಗ್ಬಿಟ್ಟೈತಿ, ಬಾಯಾಗಿಲ್ಲ ಇಟ್ಕೊಂಡಿನ್ರಿ, ಹೇಳಕ್ಕಾಗಲ್ಲಾಗೈತಿ. ಯಾರು ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, Subscribe ಮಾಡ್ಕೊಂಡ ನೋಡಿರಿ. ಮತ್ತೆ ಸಿಗುನ್ರಿ ಮುಂದಿನ ವಿಡಿಯೋದಾಗ. ನಮಸ್ಕಾರ ರೀ.